ತುಂಬಾ ಚೆನ್ನಾಗಿತ್ತು, ಚೆನ್ನಾಗಿ ಬಂದಿದೆ. ಆದ್ರೆ ಹೀರೋಯಿನ್ ಸಾಯಿಸೋ ಮಟ್ಟಕ್ಕೆ ಆ ವಿಲನ್ಗಳು ಹೋಗ್ಬಾರ್ದಾಗಿತ್ತು. ಮತ್ತೆ ಕೆಟ್ಟತನ ಎಲ್ಲಿರುತ್ತೋ ಅದನ್ನ ಒಂದೊಂದ್ ಹೆಣ್ಮಕ್ಳನ್ನು ನಾವ್ ಹಿಂಗೆ ಸಾಯಿಸ್ಕೊಳ್ತಾ ಹೋದ್ರೆ ಹೇಗೆ? ಪ್ರಪಂಚದಲ್ಲಿ ಹೆಣ್ಮಕ್ಳು ಬದುಕೋದಾದ್ರೂ ಹೇಗೆ? ಅದನ್ನ ತುಂಬಾ ಚೆನ್ನಾಗಿ ಮೋಹನ್ ಸರ್ ಅವರು ತೋರಿಸ್ಕೊಟ್ಟಿದ್ದಾರೆ. ಚೆನ್ನಾಗಿದೆ. ಓವರ್ ಆಲ್ ಹೀರೋ ತುಂಬಾ ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ಹೀರೋಯಿನು ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಡೈರೆಕ್ಟ್ ಮಾಡಿದ್ದಾರೆ. ಈ ತರ ಸಿನಿಮಾಗಳು ಬರ್ಬೇಕು. ಮತ್ತೆ ಮೇಕಪ್ ಇಲ್ದೇನೆ ಇಷ್ಟು ಚೆನ್ನಾಗಿ ಸಿನಿಮಾ ತುಂಬಾ ಚೆನ್ನಾಗಿ ನೋಡಕ್ಕೆ ಥಿಯೇಟರ್ ಅಲ್ಲೇ ಒಂದ್ ತುಂಬಾ ಖುಷಿ ಅನಿಸ್ತಾ ಇದೆ ನನ್ಗೆ. ಸಿನಿಮಾ ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. Thank you.
Cinema ತುಂಬಾ ಚೆನ್ನಾಗಿದೆ. ಡೈರೆಕ್ಟ್ರು ಮೋಹನ್ ಕುಮಾರ್ ಅಂತ ಅವ್ರು ತುಂಬಾ ಒಳ್ಳೆ ಡೈರೆಕ್ಟ್ರು. ಅವ್ರು ನಮ್ಮ ಗುರುಗಳು ಆಗ್ಬೇಕು. ಸಿನಿಮಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ, ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಡೈಲಾಗ್ ಆಗಿರ್ಬೋದು, ಒಳ್ಳೆ ಸೀನ್ಗಳಾಗಿರ್ಬೋದು, ಕಾಮಿಡಿ ಇರ್ಬೋದು, ತುಂಬಾ ಚೆನ್ನಾಗಿದೆ. ಒಳ್ಳೇದಾಗ್ಲಿ, ಆಲ್ the best ಹೇಳ್ತಾ ಇದೀನಿ. ಇನ್ನು ಮುಂದೆ ಒಳ್ಳೊಳ್ಳೆ ಸಿನಿಮಾಗಳು ಮಾಡಿ.
ನನ್ನ ಹೆಸರು HR Manjalamma ಅಂತೇಳಿ. ಈ ಸಿನಿಮಾ ಒಳ್ಳೆ ಗ್ರಾಮೀಣ ಶೈಲಿನಲ್ಲಿ ಚೆನ್ನಾಗಿ ಮೂಡಿ ಬಂದಿದೆ. ತಿಪ್ಪಾರಳ್ಳಿ ತಿಮ್ಮಣ್ಣ ಡಾಕ್ಟ್ರು ಅಂತ ಹುಡುಗ ಹೀರೋನು ಚೆನ್ನಾಗಿ ಮಾಡಿದ್ದಾನೆ. ಮತ್ತೆ ಕತೆ, ಚಿತ್ರಕಥೆ ಎಲ್ಲ ಮೋಹನ್ ಸರ್ ಚೆನ್ನಾಗಿ ಅಳವಡಿಸಿದ್ದಾರೆ. ತುಂಬಾ ಚೆನ್ನಾಗಿ ಕತೆ ಎಣೆದಿದ್ದಾರೆ. ಸಾಂಗು ಕೂಡ ಚೆನ್ನಾಗಿದೆ. ಎಲ್ಲರೂ ಚಿತ್ರಮಂದಿರದಲ್ಲೇ ಬಂದು ಚಿತ್ರ ನೋಡಿ ಅಂತ ಹಾರೈಸ್ತೀನಿ. ನಮಸ್ಕಾರ.
ಹಳ್ಳಿ ಬಗ್ಗೆ ತುಂಬಾ ಸೂಪರ್ ಆಗಿ ಮಾಡಿದ್ದಾರೆ. ಇನ್ನು ಮುಂದೆ ಭವಿಷ್ಯ ಕೊಟ್ಟು ಬೆಳಿಲಿ ಅಂತ ಹೇಳಿ.
ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಇದು ಟೀಮ್ ನಮ್ಮದೇ ಇದು. ನಾನು ತುಳಸಿ ಪ್ರಿಯ ಅಂತ. ನಾನು ಒಂದು ಕ್ಯಾರೆಕ್ಟರ್ ಮಾಡಿದ್ದೀನಿ. ನಿರ್ದೇಶಕರು ಬಹಳ ಅಚ್ಚುಕಟ್ಟಾಗಿ ಚೆನ್ನಾಗಿ ವರ್ಕ್ ಮಾಡಿದ್ದಾರೆ. ನಾವು ಮೋಹನ್ ಕುಮಾರ್ ನಿರ್ದೇಶಕರು ಬಹಳ ಹಳೆಯ ಕಾಲದ ಫ್ರೆಂಡ್ ನಾವು. ಇದು ನಮ್ಮದೇ ಟೀಮು. ಸೊ ಹಾಗಾಗಿ ಬಹಳ ಒಳ್ಳೆ ರೀತಿಯಲ್ಲಿ ಎಲ್ಲ ಕಲಾವಿದರು ಚೆನ್ನಾಗಿ ಅಭಿನಯಿಸಿದ್ದಾರೆ. ಅದರ ಖುಷಿ ಆಯಿತು. ಮತ್ತೆ ಇಂಥ ಚಿತ್ರಗಳು ಬರಬೇಕು, ಈ ಥರದ ಒಂದು ಸಂದೇಶವನ್ನು ಸಾರುವಂಥ ಚಿತ್ರಗಳು ಬರಬೇಕು.
ವಾತಾವರಣದಲ್ಲಿ ಏನೇನು ನಡೆಯುತ್ತೆ ಅನ್ನೋ ಬಗ್ಗೆ ಕಾನ್ಸೆಪ್ಟ್ ಮಾಡಿರೋದು. ಅದು ರಿಯಲ್ ಸ್ಟೋರಿನ ಅದು ತಲುಪುತ್ತೆ. ಆಕ್ಚುಲ್ ಆಗಿ ಈಗ ಹಳ್ಳಿಗಳ ವಾತಾವರಣದಲ್ಲಿ ಡಾಕ್ಟರ್ಗೂ ಮತ್ತು ಅಲ್ಲಿ ಲೋಕಲ್ನಲ್ಲಿರೋ ಪೀಪಲ್ಸ್ಗೂ ನಡೆಯುವಂಥ ಘಟನೆಗಳನ್ನ ಆಧಾರವಾಗಿ ಇಟ್ಕೊಂಡು ಮಾಡಿರೋವಂಥದ್ದು. ಕಾನ್ಸೆಪ್ಟ್ ಚೆನ್ನಾಗಿದೆ. ಅದು ರಿಯಲ್ ಸ್ಟೋರಿಗೆ ನಾವು ಎಲ್ಲೆಲ್ಲಿ ಇವಾಗ ಪತ್ರಿಕೆನಲ್ಲಿ, ಟಿವಿಗಳಲ್ಲಿ ನೋಡ್ತಾ ಇದ್ವಿ, ಅದೇ ಕಾನ್ಸೆಪ್ಟನ್ನ ಅಲ್ಲಿ ಇನ್ಸೆಟ್ ಮಾಡಿದ್ದಾರೆ. ಚೆನ್ನಾಗಿದೆ, ನೋಡ್ಬೋದು ಎಲ್ಲರೂ.
ಫಿಲಮ್ ಚೆನ್ನಾಗಿದೆ. ಒಂದು ಡಾಕ್ಟ್ರು ಹಳ್ಳಿಗೆ ಬಂದು ಸೇವೆ ಮಾಡಬೇಕು ಅಂತ ಬಂದಾಗ ಯಾವ ಥರದ ಅನಾಹುತಗಳಾಗುತ್ತೆ, ಯಾವ ಥರ ಅವನು ಪಾಪ ಸಕ್ಸಸ್ ಆಗಲಿಲ್ಲ ಅವನ ವೆಂಚರಲ್ಲಿ ಅಂತ ಅನ್ನೋದು ಒಂದು ಮೆಸೇಜ್ ಇದೆ ಅಷ್ಟೇ. ನನಗನ್ಸ್
ಅಂದ್ರೆ ಯಾರಿಗೆ ಅನ್ವಯಿಸುತ್ತೆ ಸಿನಿಮಾ, ಯಾರು ನೋಡ್ಬೇಕು?
ಯಾರಿಗೆ ಅಂತಂದ್ರೆ ಸೇವೆ, ಹಳ್ಳಿಗೆ ಬಂದು ಸೇವೆ ಮಾಡುವಂತ ಡಾಕ್ಟರ್ಗಳಿಗೆ ಇದು ಅನ್ವಯ ಆಗುತ್ತೆ.
ತಿಮ್ಮಣ್ಣ ಡಾಕ್ಟರ್ ಚಿತ್ರ ನೋಡಿದೆ, ಬಹಳ ಚೆನ್ನಾಗಿದೆ. ಕಥೆನೂ ಬಹಳ ಅದ್ಭುತವಾಗಿದೆ. ಆದರೆ ಸ್ವಲ್ಪ ಕತೆ ತಗೊಂಡೋಗುವಂಥ ರೀತಿ ಇನ್ನೂ ಸ್ವಲ್ಪ ಚೆನ್ನಾಗಿ ನಮ್ಮ ಪ್ರೇಕ್ಷಕರು ಬರ್ಬೇಕಿತ್ತು ಅಂತ ಅನಿಸ್ತು. ಆದರೆ ಒರಿಜಿನಾಲಿಟಿಯಾಗಿ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಚಿತ್ರದಲ್ಲಿ ಸಾಕಷ್ಟು ಸೀನ್ಸ್ಗಳು ಬಹಳ ತೆರೆ ಮೇಲೆ ಚೆನ್ನಾಗಿ ಬಂದಿವೆ. ಇನ್ನೂ ಒಳ್ಳೊಳ್ಳೆ ಕಲಾವಿದರನ್ನ ನಮ್ಮ ಮೋಹನ್ ಅವರಾಗಲಿ, ಚಿತ್ರದ ನಿರ್ಮಾಪಕರಾಗಲಿ, ಒಳ್ಳೊಳ್ಳೆ ಪ್ರತಿಭೆಗಳನ್ನ ಗುರುತಿಸಿ ಕಥೆನ ಇನ್ನೂ ಬಿಗಿ ಮಾಡಿದ್ರೆ ಒಳ್ಳೇದು. ಬಟ್ ಒಟ್ಟಿನಲ್ಲಿ ಜನ ತಿಮ್ಮಣ್ಣ ಡಾಕ್ಟ್ರು ಪ್ರೇಕ್ಷಕರಿಗೆ ಒಂದು ಮನರಂಜನೆ ಕೊಡುತ್ತೆ ಅಂತ ಹೇಳಕ್ ಬಯಸ್ತೀನಿ. ಒಳ್ಳೆ ಚಿತ್ರ.
ಚೆನ್ನಾಗಿದೆ ಸರ್, ಸೂಪರ್ ಚೆನ್ನಾಗಿದೆ, ಸೂಪರ್ ಸೂಪರ್ ಆಗಿದೆ ಫಿಲ್ಮ್, ಚಲೋ ಇದೆ ನೋಡಕ್ಕೆ.
ಚೆನ್ನಾಗಿದೆ ಮ್ಯಾಮ್, ಸೂಪರ್
ಚೆನ್ನಾಗಿದೆ, ಫ್ಯಾಮಿಲಿ ಬಂದು ನೋಡಬಹುದು.
ತುಂಬಾ ಚೆನ್ನಾಗಿದೆ, ಎಲ್ಲರೂ ಬಂದು ಮೂವಿ ನೋಡ್ಕೊಂಡು ಹೋಗಿ.
ಚೆನ್ನಾಗಿದೆ,
ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ. ಇದರಲ್ಲಿ ನಾವು ವಿಲನ್ ಪಾರ್ಟ್ ಮಾಡಿದ್ದೀನಿ. ನನ್ನ ಎಕ್ಸ್ಪೀರಿಯನ್ಸ್ ಏನೋ ಇದೇ ಫಸ್ಟ್ ಟೈಮ್ ಮಾಡಿದ್ದು. ಏನೋ ಎಲ್ಲರೂ ನೋಡ್ತಾ ಇದ್ದಾರೆ, ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಏನೋ ನನ್ನ ಕೈಲಾಸ ಇದೇ ಫಸ್ಟ್ ಮೊಟ್ಟ ಮೊದಲಾಗಿ ಬಣ್ಣ ಹಚ್ಚಿ ತೆರೆಗೆ ಬಂದಿರೋದು. ನಾನು ವಿಲನ್ ಪಾರ್ಟು ಇದೇ ಫಸ್ಟ್ ಟೈಮ್ ಮಾಡಿರೋದು. ಏನೋ ನಮ್ಮ ಕೈಲಷ್ಟು ನಾನು ಮಾಡಿದ್ದೀನಿ. ಮುಂದೆ ಜನಸಂಖ್ಯೆ ಏನಂತ ಹೇಳ್ತಾರೆ. Thank you.
ಎಲ್ರು ಬಂದು ನೋಡಿ ಖುಷಿ ಪಡಿ.
ಮೂವಿ ಮಾತ್ರ ಸೂಪರ್.
ಎಲ್ಲ ಸೂಪರ್ ಆಗಿದೆ ಮೂವಿ. ಚೆನ್ನಾಗಿದೆ, ಎಲ್ಲ ಚೆನ್ನಾಗಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿತ್ತು. ಎಲ್ಲರೂ ಸಪೋರ್ಟ್ ಮಾಡಿ.
ಮೋಹನ್ ಸರ್ ಅವರು ಅದ್ಭುತ ಕಲೆಗಳನ್ನ ಹೊರ ತೆರೆ ಮೇಲೆ ಕಂಡಿದ್ದಾರೆ. ಚೆನ್ನಾಗಿದೆ ಮೂವಿ,
ತುಂಬಾ ಸರಳವಾದ ಸುಂದರವಾದ ಚಿತ್ರ. ಆದಷ್ಟು ಹೊಸ ಯುವಕರಿಗೆ ಹೊಸ ಪ್ರತಿಭೆಗೆ ಅವಕಾಶ ಕೊಟ್ಟಿದ್ದಾರೆ. ಅಂತ್ಯ ಮತ್ತು ಒಂದು ಅನಿರೀಕ್ಷಿತವಾದ ಅಂತ್ಯ ಇದೆ. ಚಿತ್ರ ಚೆನ್ನಾಗಿ ಮೂಡಿ ಬಂದಿದೆ. ಕಲಾವಿದರು ಸಹಜವಾಗಿ ಅಭಿನಯಿಸಿದ್ದಾರೆ. ಚಿತ್ರತಂಡಕ್ಕೆ ಶುಭಾಶಯಗಳು.
ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ.
ಸಿನಿಮಾ ನಾನು ಪ್ರಾಬಬ್ಲಿ ಎಡಿಟಿಂಗ್ ಅಲ್ಲಿ ನೋಡಿದೆ, but it was a beautiful project and new members ಮಾಡಿದ್ದಾರೆ, ನ್ಯೂ ಟೀಮ್ ಅನ್ನು ಮಾಡಿದ್ದಾರೆ. So it is a good hard work. ನನ್ನ ಪಾತ್ರ ಬಗ್ಗೆ, it is a comedy and little bit of glamour character. ತುಂಬ ಚೆನ್ನಾಗಿದೆ. It is one of my ನನ್ನ ಟ್ರಯಲ್. ಸೊ ನಾನು ಬೆಸ್ಟ್ ಮಾಡಿದ್ದೀನಿ ಅಂತ ಯೋಚನೆ ಮಾಡ್ತೀನಿ.
ಸಿನಿಮಾ ಹೆಂಗೆ ಅಂದ್ರೆ, ನಾವು ಮಾಡಿದ್ದು ಒಂದು ರೋಚಕ ಕಥೆ ಅಂದ್ರೆ, ಒಂದು 25 ವರ್ಷದಿಂದ ಇವ್ರು ನನಗೆ ಪರಿಚಯ ಆಗಿದ್ರು ಸರ್ ನಿರ್ದೇಶಕರು. ಅಲ್ಲಿ ಸಿನಿಮಾ ಒಂದು ಚಿಕ್ಕದಾಗಿ ಚೊಕ್ಕದಾಗಿ ಅಚ್ಚುಕಟ್ಟಾಗಿ ಒಂದು ಸಿನಿಮಾ ಮಾಡ್ಬೇಕಂತ ಮಾತಾಡ್ಕೊಂಡಿದ್ವಿ. ಅದೇ ರೀತಿ ಈಗ ಚಿಕ್ಕದಾಗಿ ಚೊಕ್ಕದಾಗಿ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಸಿನಿಮಾ ಮಾಡಿದೀವಿ. ಎಲ್ಲ ನಾವು ಫಸ್ಟ್ ಪಿಕ್ಚರ್ ಇದು. ಸೊ ಮಾಡಿದೀವಿ. ಇದರಲ್ಲಿ 3 ಸಾಂಗ್ ಇದೆ. ಒಂದು ಸಾಂಗು ಗೋಪಿ ಕಲಾಕಾರ ಮ್ಯೂಸಿಕ್ ಮಾಡಿದ್ದು.
ರಾಜೇಶ್ ಕೃಷ್ಣನ್ ಸರ್ ಒಂದು ಮಾಡಿದ್ರು ಐಟಮ್ ಸಾಂಗ್ ಇದೆ, ಮೂರ್ ಸಾಂಗ್ ಇದೆ. ಆಮೇಲೆ ಇನ್ನೆಲ್ಲ ಶೂಟಿಂಗ್ ಎಲ್ಲ ನಾವು ಮೈಸೂರು ರೋಡು, ಹಂದಲಗೆರೆ, ರಾಮನಗರ ಅಲ್ಲೆಲ್ಲ ಶೂಟಿಂಗ್ ಮಾಡಿದೀವಿ. ಈ ಸಿನಿಮಾ ಪ್ಲಾನ್ ಮಾಡಿದ್ದು ಸುಮಾರು ವರ್ಷದ ಹಿಂದೆ, ಇವತ್ತು ಅದನ್ನು ಮಾಡಿದೀವಿ ಸರ್. ಮತ್ತೆ ಇದನ್ನ
ಏನ್ ಬೇಸಿಸ್ ಸಿನಿಮಾ ಸರ್, ಯಾವ ತರ ಏನ್ ಅನ್ಸುತ್ತೆ?
ಅಂದ್ರೆ ಈಗ ಒಂದೇನ್ ಮೆಸೇಜ್ ಕೊಟ್ಟಿದೀವಿ ಅಂದ್ರೆ, ಸರ್ಕಾರಿ ಆಸ್ಪತ್ರೆ, ಬೇಸಿಕಲಿ ಸರ್ಕಾರಿ ಆಸ್ಪತ್ರೆನ ಜನ ಏನು ತಾತ್ಸಾರ ಮಾಡ್ತಾರಲ್ಲ, ಸೊ ಅದೊಂದು ಮೆಸೇಜ್ ಕೊಟ್ಟಿದೀವಿ. ಆಮೇಲೆ ಒಂದು ಲವ್ ಸ್ಟೋರಿ ಇಲ್ಲ, ಒಂದು ನವರಸ ಪ್ರಧಾನ ಚಿತ್ರ ಅಂತ ಹೇಳ್ಬೋದು ಇದನ್ನ, ಈ ಸಿನಿಮಾ. ಆ ತರ ಒಂದು ಪ್ಲಾನ್ ಮಾಡಿ ಮಾಡಿದೀವಿ ಸರ್. ನೋಡಿ, ಇದನ್ನ ಕನ್ನಡ ಚಿತ್ರರಂಗನ ಬೆಳೆಸಿ, ನಾವು ಹೊಸಬ್ರಿದ್ದೀವಿ, ನಮ್ಮನ್ನು ಬೆಳೆಸಿ ಅಂತ ನಿಮ್ಮಲ್ಲ ನಿಮ್ಮ ಪ್ರಕಾರ ನಿಮ್ಮ ಮುಖಾಂತರ ಎಲ್ಲ ಜನತೆಗೆ, ಕನ್ನಡ ಚಿತ್ರ ಕಲಾಭಿಮಾನಿಗಳಿಗೆ, ಕನ್ನಡ ಚಿತ್ರ ರಸಿಕರಿಗೆ ಕೇಳೋದು ನಾನು ಒಂದೇ, ನಿಮ್ಮಿಂದ ನಾವು ಬೆಳಿಬೇಕು, ನೀವು ನಮ್ಮನ್ನ ಬೆಳೆಸ್ಬೇಕು, ಮಾಧ್ಯಮ ಮಿತ್ರರು ನಿಮ್ಮ ಸಹಕಾರನೂ ನಮಗೆ ಬೇಕು ಅಂತ ಕೇಳ್ಕೊತೀನಿ.
ಆಲ್ ಇನ್ ಸಡನ್ನು ನಾನು ಕಷ್ಟಪಟ್ಟು ಬಹಳ ಶಾರ್ಟ್ ಪೀರಿಯಡ್ನಲ್ಲಿ ಈ ಪಿಕ್ಚರ್ನ ಮಾಡಿ ಮುಗಿಸಿದ್ದೀನಿ. ಕಾರಣ ತುಂಬ ಅನಿವಾರ್ಯವಾಗಿ ಕಲಾವಿದರು ಕೈ ಕೊಡೋದು, ಇಂಥವೆಲ್ಲ ಕಷ್ಟಗಳನ್ನ ಅನುಭವಿಸ್ಕೊಂಡು, ಲೊಕೇಶನ್ ಪ್ರಾಬ್ಲಮ್ಮು, ಇದರ ಎಲ್ಲಾದ್ರ ಕಡೆಯಿಂದನೂ ಹೋರಾಡ್ಕೊಂಡು ಕಥಾವಸ್ತುವನ್ನು ಜನಗಳ ಮುಂದೆ ತರಬೇಕು ಅಂತ ಮಾಡಿದ್ದೀನಿ. ಅನೇಕ ವಿಷಯಗಳನ್ನ ಬಿಡ್ಲೂಬೇಕಾಯ್ತು ಕಥೆಯಲ್ಲಿ. ಬಿಡ್ಲಿಲ್ಲ ಅಂದ್ರೆ ಅಲ್ಲಿ ಕಲಾವಿದರದ್ದು ಕೊರತೆ ಇತ್ತು. ಆದರೂ ಕೂಡ ಒದ್ದಾಡಿ ಹೊಸ ಆರ್ಟಿಸ್ಟ್ಗಳನ್ನ ಹಾಕೊಂಡು ಹೊಸ ಕಲಾವಿದರ ಹತ್ರ ಒಳ್ಳೆ ವಿಷಯವನ್ನು ತರಬೇಕು ಅಂತ ಹೋರಾಡಿ ಮಾಡಿದ್ದೀನಿ. ಅನೇಕ ತೊಂದರೆಗಳನ್ನು ಸಫರ್ ಮಾಡಿ ಕೊನೆಗೂ ಈ ಪಿಕ್ಚರ್ನ ಮುಗಿಸಿ ನಮ್ಮ ಪ್ರೊಡ್ಯೂಸರ್ ಸಹಾಯದಿಂದ, ಅಂದರೆ ಹೀರೋ ಪ್ರೊಡ್ಯೂಸರು ಗಿರೀಶ್ ಪ್ರಕಾಶ್ ಬಸ್ಮಿಯವರ ಒಂದು ಸಹಕಾರದಿಂದ ಈ ಪಿಕ್ಚರ್ನ ಇವತ್ತು ತೆರೆ ಮೇಲೆ ತಂದಿದ್ದೀನಿ. ಪ್ರೇಕ್ಷಕರು ಇದನ್ನು ಹರಸಿ ಕಾಪಾಡಬೇಕು, ಕಲೆಯನ್ನು ಬೆಳೆಸಬೇಕು, ಮತ್ತೆ ಹೊಸಬರನ್ನು ಪ್ರೋತ್ಸಾಹಿಸಬೇಕು ಅಂತ ಪ್ರೇಕ್ಷಕರಲ್ಲಿ ಮತ್ತೆ ಅನೇಕ ಕಲಾ ರಸಿಕರಲ್ಲಿ ಬೇಡ್ಕೊಳ್ತೀನಿ. ಇಷ್ಟೇ ನಾನು ಹೇಳ್ಬೇಕಾಗಿದ್ದು ವಿಷಯ.
ಸರ್, ಈ ಕತೆ ಮಾಡಕ್ಕೆ ಏನ್ ಸ್ಫೂರ್ತಿ ನಿಮ್ಗೆ?
ಕತೆ ಮಾಡೋದಕ್ಕೆ ಮುಖ್ಯ ಸ್ಫೂರ್ತಿ ಏನು ಅಂದರೆ, ನಾನು ಒಂದು ಸಾರಿ ತಿರುಪತಿಗೆ ಹೋಗಿ ಬರ್ತಾ ಇದ್ದೆ. ಆವಾಗ TTD ಅಂತ ಒಂದು ಕಡೆ ಎಲ್ಲೋ ನಾನು ಬೋರ್ಡ್ ನೋಡಿದ್ದೆ. TTD ಅಂದರೆ ನಾನು ಯೋಚನೆ ಮಾಡಿದೆ, ತಿರುಪತಿ ತಿರುಮಲ ದೇವಸ್ಥಾನ, ಇದ್ರ ಮೇಲೆ ಒಂದು ಹೆಸರಿನಲ್ಲಿ ಒಂದು ಪಿಕ್ಚರ್ ಕತೆ ಬರೆದ್ರೆ ಏನಾರು ಒಂದು ಆಗ್ಬೋದಾ, ಸಿನಿಮಾ ಸಕ್ಸಸ್ ಆಗ್ಬೋದಾ, ದೈವ ಬಲನೂ ಇರುತ್ತಲ್ವಾ ಅಂದ್ಕೊಂಡು ಅದೇ ಪ್ರೇರಣೆಯಲ್ಲಿ ಒಂದು ಲವ್ ಸ್ಟೋರಿನ ಹೆಣೆಯೋಣ ಅಂತ ಅರ್ಜೆಂಟ್ನಲ್ಲಿ ಒಂದು ಕತೆ ಮಾಡಿದ್ದೀನಿ. ಇನ್ನೂ ಬಹಳ ಹಾಸ್ಯಗಳಿತ್ತು ಇದರಲ್ಲಿ, ಆದರೆ ಹಾಸ್ಯ ಕಲಾವಿದರ ಕೊರತೆ ಇತ್ತು ನನಗೆ. ಹಾಸ್ಯ ಕಲಾವಿದರನ್ನ ಹಿಡಿಯೋದೇ ಕಷ್ಟ ಇತ್ತು.
ಮುಖ್ಯವಾಗಿ ಹೇಳಬೇಕು ಅಂದರೆ ಇಲ್ಲಿ ಫೈನಾನ್ಸ್ ತೊಂದರೆ, ಹಣವೇ ಇಲ್ಲ ನಮ್ಮ ಹತ್ರ. ಕಷ್ಟ ಕಷ್ಟಪಟ್ಟು ಏನೇನೋ ಹಂಚ್ಕೊಂಡು ಬಂದು ದುಡ್ಡು ನಾವು ಶೂಟಿಂಗ್ ಮಾಡಬೇಕಾಯ್ತು. ದೊಡ್ಡ ಕಲಾವಿದರಿಗೆ ಸಂಬಳ ಕೊಡೋಷ್ಟು ನಮ್ಮ ಹತ್ರ ಏನೂ ಇರಲಿಲ್ಲ. ಹಾಗೂ ಈ ಚಿತ್ರವನ್ನು ಜನಗಳು ಮೆಚ್ತಾರೆ ಅಂದ್ಕೊಂಡು ನಾನು ಇದನ್ನು ತಯಾರು ಮಾಡಿದ್ದೀನಿ. ಹಾಸ್ಯ, ನವರಸ ಪ್ರಧಾನ, ಸಾಹಿತ್ಯ ಮತ್ತು ಒಳ್ಳೆ ಒಂದು ಹಾಡು, ಇದರಿಂದ ಜನಗಳಿಗೆ ಮನೋರಂಜನೆ ಸಿಗ್ಬೋದು ಅಂತ ಮಾಡಿದ್ದೀನಿ.
Okay, thank.